ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಅಲ್ಲಿ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ. ಡೈಲಿ ವೀಡಿಯೋಗಳು ಬರ್ತಾವೆ ನೋಡಿರಿ. ಇನ್ನು ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಲತ್ತೀರ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ಕೊಲತ್ತೀರಿ. ಸಲುವಾಗಿ ಒಂದು ಫೋನ್ಲಿಂತ ಒಂದೇ ಸರಿ ಸಬ್ಸ್ಕ್ರೈಬ್ ಆಯ್ತದ. ಅದ್ರ ಸಲುವಾಗಿ ನೀವು ಒಂದು ಸರ್ತಿ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ಮತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡ್ಲಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಅದು ಅನ್ಸಬ್ಸ್ಕ್ರೈಬ್ ಆಯ್ತದ. ಈ ಥರ ಮಾಡ್ಯಾರ, ಅದ್ರ ಸಲುವಾಗಿ ಹೇಳತ್ತೀನಿ. ಯಾಕಂದ್ರೆ ಇಲ್ಲೇ ಒಂದು ಇಬ್ಬರು ಮೂವರು ಈ ಥರ ಮಾಡಿದ್ದೇವೆ, ಡೈಲಿ ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತದೇನಂತಂದು ನಾವು ಡೈಲಿ ಸಬ್ಸ್ಕ್ರೈಬ್ ಮಾಡ್ಲತ್ತಿದ್ದೇವೆ ಅಲ್ಲತ್ತಾರ. ಅದ್ರ ಸಲುವಾಗಿ ಡೈಲಿ ಸಬ್ಸ್ಕ್ರೈಬ್ ಮಾಡೋದು ಹತ್ತಲ್ಲ, ಒಂದು ಫೋನ್ಲಿಂತ ಒಂದೇ ಸರ್ತಿ ಸಬ್ಸ್ಕ್ರೈಬ್ ಆಯ್ತದ. ಇನ್ನು ಡೈಲಿ ವೀಡಿಯೋಗಳು ಬರ್ತಾವೆ, ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಅಂತ ಹೊಡೆದ್ರೆ ಡೈಲಿ ನಿಮ್ಮ ಫೋನಿಗೆ ವೀಡಿಯೋ ನೋಟಿಫಿಕೇಷನ್ ಬರ್ತದ. ಅದು ವೀಡಿಯೋ ನೋಡಿ ಲೈಕ್ ಮಾಡಿರಿ. ಇನ್ನು ಡೈಲಿ ವೀಡಿಯೋಗಳು ನೋಡಿರಿ. ಇನ್ನು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟೇ. ಮತ್ತೆ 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 ಸಬ್ಸ್ಕ್ರೈಬ್ ಮಾಡ್ಲಕ್ಕಂತೂ ಒಂದು ಫೋನ್ಲಿಂತ ಒಂದೇ ಸರ್ತಿ ಬರ್ತದ. ಲೇಟ್ ಮಾಡೋದು ಬೇಡ, ವೀಡಿಯೋ ಕಡೆ ಹೋಗಂಬರ್ರಿ. ಇವತ್ತು ನಾನೊಂದು ಪ್ರಾಡಕ್ಟ್ ತೊಗೊಂಡಿನಿ, ಅಂದ್ರೆ ಸಾಮಾನು ತೊಗೊಂಡಿನಿ. ಅದು ಎದ್ರ ಸಲುವಾಗಿ ಅಂದ್ರೆ ಮೊಳಕೆ, ನಾವು ಹೆಸ್ರು ಮೊಳಕೆ ಅಲ್ಲಿ ಕಡ್ಡಿ ಮೊಳಕೆ ಅಲ್ಲಿ ಮಾಡ್ತೇವಲ್ವ, ಅದ್ರ ಸಲುವಾಗಿ ಮೊಳಕೆ ಬರೋ ಸಲುವಾಗಿ ನಾನು ಒಂದು ಪ್ರಾಡಕ್ಟ್ ತೊಗೊಂಡಿನಿ. ಅದು ಎಲ್ಲ ನಿಮಗೆಲ್ಲ ತೋರಿಸ್ಬೇಕು, ಯಾವ ಥರ ಯೂಸ್ ಮಾಡ್ತೀನಿ ಅಂತ ತೋರಿಸ್ಬೇಕಂತ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಇನ್ನು ಅದು ಪ್ರಾಡಕ್ಟ್ ಬಂದು ಇದು ಅದ, ಈ ಥರ Sprouts maker ಅಂತಾರ, ಇನ್ನು ಮೊಳಕೆ ಬರೋ ಬಾಕ್ಸ್ ಭೀ ಅಂತಾರ. ಇದು ಪ್ಲಾಸ್ಟಿಕ್ನಾಗ ತೊಗೊಂಡಿನಿ ನಾನು. ಇನ್ನು ಸ್ಟೀಲ್ದಾಗ ಬೇಕಾದರೂ ಇರ್ತದ, ಬಟ್ ನಾನು ಪ್ಲಾಸ್ಟಿಕ್ನಾಗ ತೊಗೊಂಡಿನಿ. ಇನ್ನು ಇದು ಹ್ಯಾಂಗೆಲ್ಲ ಯೂಸ್ ಮಾಡ್ತೇವಿ ಅಂತ ತೋರಿಸ್ತೀನಿ ನೋಡ್ರಿ. ಇನ್ನು ಇದ್ರಲಿಂತ ನಾವು ಇದು ಪ್ರಾಡಕ್ಟ್ ತೊಗೊಂಬರ್ಲಿಂತ ನಾವು ಯಾವ್ದು ಭೀ ಕರ್ಚಿಪ್ನಾಗಲಿ ದಸ್ತ್ಯಾಗಲಿ ಬಟ್ಟೆಗಾಗಲಿ ನಾವು ಮೊಳಕೆ ಮಾಡ್ಲಕ್ಕಂತಂದು ಹೆಸರಲ್ಲಿ ಕಡ್ಡಿಯಲ್ಲಿ ನೆನೆಕ್ತೇವಲ್ವ, ಅದ್ರದ್ದು ಅವಶ್ಯಕತೆ ಇರಲ್ಲ. ಇನ್ನು ಬಟ್ಟೆ ನೆನೆಕರು ಬಟ್ಟೆ ಎಲ್ಲ ಹಾಳಾಯ್ತದಲ್ವ, ಅದ್ರ ಸಲುವಾಗಿ ನಾನು ಒಂದೆರಡು ಸರ್ತಿ ನೆನೆಕಿದ್ದ ಬಟ್ಟೆಗಾಲಿ ಹಾಳಾಗಿದ್ಮೇಲೆ ಇನ್ನು ಇದು ಬ್ಯಾಡ ಅಂತ ಬಿಟ್ಕೊಟ್ಟಿದ್ದ. ಇನ್ನು ಆನ್ಲೈನ್ದಾಗ ಈ ಪ್ರಾಡಕ್ಟ್ ನೋಡಿ ನಾನು ಇದು ಪ್ರಾಡಕ್ಟ್ ತೊಗೊಂಡೀನಿ. ಪ್ಲಾಸ್ಟಿಕ್ ತೊಗೊಂಡೀನಿ ನಾನು, ಸ್ಟೀಲ್ ತೊಗೊಂಡಿಲ್ಲ. ಸ್ಟೀಲ್ ಆದ್ರೂ ಭೀ ನೀರದು ಬಿದ್ದರೂ ಭೀ ಅದ್ರದ್ದು ಫುಲ್ಲು ಇದಾಯ್ತದಲ್ವ, ಅದ್ರ ಸಲುವಾಗಿ ನಾನು ಪ್ಲಾಸ್ಟಿಕ್ಕೇ ಇರ್ಲಂತೆ ಪ್ಲಾಸ್ಟಿಕ್ಕೇ ತೊಗೊಂಡಿನಿ. ಅದು ಭೀ ಈ ಥರ ಅಂದ್ರೆ ಎರಡು ಲೇಯರ್ಸ್, ಮೂರು ಬಾಕ್ಸ್ ಗತ್ಲೆ ಇರ್ತಾವ. ಇನ್ನು ಇದಕ್ಕೆ ಕ್ಯಾಪ್ ಇರ್ತದೆ, ಈ ಥರ ಮೂರು ಇರ್ತಾವ ಅಂತಂದು ಈ ಥರ ಇಟ್ಟು ತೋರಿಸ್ಲತ್ತೀನಿ. ಈ ಥರ ಇರ್ತಾವ, ಅಂದ್ರೆ ಮೂರು ಬಾಕ್ಸ್ ಇರ್ತಾವ. ಇನ್ನು ಒಂದು ಮ್ಯಾಗಿನ ಮುಚ್ಚಳ ಇರ್ತದ. ಇನ್ನು ಇದಕ್ಕೆ ಈ ಥರ ರೆಡ್ ಕಲರ್ ಇದು ಕೊಟ್ಟಿರ್ತಾರೆ ಬಟನ್ಸ್ಗಳು ಅಂತಂದು. ಈ ಥರ ಇದು ಯಾವ ಥರ ಯೂಸ್ ಮಾಡೋದು ಅಂತ, ಇದು ಎಲ್ಲ ಯಾವ ಥರ ಯೂಸ್ ಮಾಡೋದಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬರ್ರಿ. ನಾವು ಫಸ್ಟ್ ಇದಕ್ಕೆ ಏನು ಮಾಡ್ಬೇಕಂದ್ರೆ ಯಾವ ಕಾಳಿಂದು ಮೊಳಕೆ ಮಾಡ್ಕೋತೀವಂತ ಫಸ್ಟ್ ನೋಡ್ಕೋಬೇಕು. ನಾನು ಕಡ್ಡಿ ಇರಲಿಲ್ಲ ನಮ್ಮ ಮನ್ಯಾಗ, ಅದ್ರ ಸಲುವಾಗಿ ನಾನು ಹೆಸರಿಂದ ಮೊಳಕೆನೇ ಮಾಡೋರಾಯ್ತು ಅಂತಂದು ಹೆಸರಿನ ಮೊಳಕೆ ಮಾಡ್ಲತ್ತೀನಿ. ಇನ್ನು ಹೆಸರಿನ ಮೊಳಕೆ ಅಲ್ಲಿ ಕಡ್ಡಿ ಮೊಳಕೆ ಅಲ್ಲಿ ಇನ್ನು ಬ್ಯಾಸ್ಗೆಗೆ ತಿಂದರು ಇನ್ನು ಹೆಲ್ತಿಗೆ, ಇನ್ನು ಹೆಸರಿನ ಮೊಳಕೆ ಬ್ಯಾಸ್ಗೆಗಂತೂ ಥಂಡಿ ಇರ್ತದಲ್ವ, ಅದ್ರ ಸಲುವಾಗಿ ಕಂಪಲ್ಸರಿ ಮೊಳಕೆದು recipe ಅಲ್ಲಿ ಮೊಳಕೆಲಿಂತ ಏನಾದರೂ ಆಗಲಿ ಇನ್ನು ಡೈರೆಕ್ಟ್ ಆಗಿ ಮಾಡ್ಕೊಂಡು ತಿಂತೀವಿ. ಅದ್ರ ಸಲುವಾಗಿ ಈಗ ಹೆಸ್ರಿನ ಮೊಳಕೆ ಮಾಡ್ಲತ್ತೀನಿ. ಇನ್ನು ಕಡ್ಡಿ ಭೀ ತಿನ್ನಬೇಕು. ಈ ಥರ ಮೊಳಕೆ ಮಾಡಿಕೊಂಡು ತಿನ್ನೋದ್ಲಿಂತ ವೇಟ್ ಲಾಸ್ ಮಾಡ್ತಾರಲ್ವ, ಅವ್ರಿಗೆ ವೇಟ್ ಜಲ್ದಿ ಲಾಸ್ ಆಯ್ತದ. ಅದ್ರ ಸಲುವಾಗಿ ಯಾವಾಗ ಭೀ ಕಂಪಲ್ಸರಿ ಮಾಡ್ಕೋಬೇಕು ವೇಟ್ ಲಾಸ್ ಮಾಡೋರಂತೂ. ಇನ್ನು ಮೊಳಕೆಗಳು ತಿಂಬದ್ಲಿ ಇನ್ನು ಅದ್ರ ಸಲುವಾಗಿ ಒಂದು 2 ಕಪ್ಪಷ್ಟು ಹೆಸ್ರು ತೊಗೊಂಡು ಒಂದು 2-3 ಸರ್ತಿ ಚಂದ ತೊಳ್ಕೊಲತ್ತೀನಿ. ಇನ್ನು ಜಾನುನು ಯಾವಾಗ ಭೀ ಕಂಪಲ್ಸರಿ ನನ್ನ ಕಿಚನ್ದಾಗ ನನಗೆ ಒಬ್ಬಾಕಿ ಕೆಲಸ ಮಾಡ್ಲಕ್ಕಂತೂ ಬಿಡಲ್ಲ. ಆಕಿ ಬಂದು ಏನರ ಒಂದೊಂದು ಮಾಡ್ಕೋತಾ ಇರ್ತಾಳೆ. ಇನ್ನು ಕಳಿಸ್ಕೊಟ್ಟಿನಿ. ಇನ್ನು 1 ಸೆಕೆಂಡ್ ಆಗಿಲ್ಲ, ಮತ್ತೆ ಬಂದು ಗ್ಯಾಸ್ ಕಟ್ಟಿ ಮೇಲೆ ಕುಂತಾಳ. ನೋಡಿರಿ ಹೆಂಗೆ ಸತ್ತಾಸ್ತಾಳಂತ. ಇನ್ನು ಎಲ್ಲರೂ ನೋಡಿದವ್ರೇನೋ ಈಕಿ ಗ್ಯಾಸ್ ಕಟ್ಟಿ ಮೇಲೆ ಬಿಟ್ಟಾಳ ಮಗಳಿಗೆ, ಇನ್ನು ಅದು ಇದು ಹುಡ್ಕ್ತಾಳ, ಅಲ್ಲಿ ಕರೆಂಟ್ ಅದು ಇರ್ತದ ಅಂತ ಅಲ್ಲತ್ತಾರ. ಬಟ್ ಎಷ್ಟು ಹೇಳಿದ್ರು ಭೀ ಕೇಳಲ್ಲ, ಹಿಂಗೆ ಕಳ್ಸೋದು ಹಿಂಗೆ ಬರ್ತಾಳೆ ಆಕಿ. ಇನ್ನು ನೋಡ್ಬೋದು ಒಂದು 3 ಸರ್ತಿ ತೊಗೊಂಡಿದ್ಮೇಲೆ ಹೆಸರು ನೆನಿಕ್ಲತ್ತೀನಿ ನಾನು. ನಾನು ಹೆಸರು ನೆನೆಕ್ಕಿದ ಹೆಸರಿನ ಮೊಳಕೆ ಮಾಡ್ಬೇಕಂತ ಅದ್ರ ಸಲುವಾಗಿ ಹೆಸರು ನೆನೆಕ್ಕಿದ. ಈ ಥರ ನೆಂದವ ಅಂದ್ರೆ ನಾನು ಇನ್ನು ನೈಟ್ ನೆನೆಕ್ಕಿದ, ಇವತ್ತು ಈ ಥರ ಉಬ್ಬ್ಯಾವ. ಇನ್ನು ಇದು ಯಾವ ಥರ ಇದ್ರೊಳಗೆ ಹಾಕೋಬೇಕಂತ ತೋರಿಸ್ತೀನಿ ನೋಡಿ. ತೊಳ್ಕೊಂಡಿನಿ ಇದಕ್ಕೆ ತೊಳ್ಕೊಂಡು ನೀರೆಲ್ಲ ಜಾನ್ಕೋಬೇಕು ಫಸ್ಟು. ಯಾಕಂದ್ರೆ ನೀರಿದ್ವು ಅಂದ್ರೆ ಅದ್ರೊಳಗೆ ಬೂಸ್ರು ಬರ್ತದೆ. ಅದ್ರ ಸಲುವಾಗಿ ಫಸ್ಟ್ ನೀರೆಲ್ಲ ಜಾನ್ಕೋಬೇಕು. ಜಾಸ್ತಿ ನೀರಿದ್ರೂ ಭೀ ಅವು ಮೊಳಕೆಗಳು ಬರಲ್ಲ. ಫಸ್ಟ್ ಚಂದ ತೊಳ್ಕೊಂಡಿಮೇಲೆ ನೀರೆಲ್ಲ ಜಾನ್ಕೋಬೇಕು. ಅದ್ರ ಬೇಕಂದ್ರೆ ನೀವು ಬಟ್ಟೆಗೆ ಭೀ ಸೂಟ್ಕೋಬೋದು. ಈ ಥರ ಕ್ಲೀನಾಗಿ ತೊಳ್ಕೊಂಡಿನಿ ಇದಕ್ಕೆ. ಇನ್ನು ತೊಳ್ಕೊಂಡಿದ್ಮೇಲೆ ಇದ್ರದ್ದು ನೀರೆಲ್ಲ ಆರ್ಲಕ್ಕೆ ಬಿಡಬೇಕು, ನೀರೆಲ್ಲ ಹೋಗಬೇಕು ಇದ್ರೊಳಗಿಂದು. ಅದ್ರ ಸಲುವಾಗಿ ನಾವು ಫಸ್ಟ್ ಈ ಥರ ಜಾಲಿ ಇದ್ದಿದ್ದು ಹಾಕೊಂಡೇವಂದ್ರೆ ನೀರು ಜಲ್ದಿ ಹೋಯ್ತವ. ನಾನು ಇದೆಲ್ಲ ಹಾಕ್ಲಕ್ಕೆ ಬಿಟ್ಟೀನಿ. ಇನ್ನು ಈ ಥರ 3 ಇರ್ತಾವಲ್ವ ಬಾಕ್ಸ್, ಇದು ಲಾಸ್ಟಿಂದಾಗ ನಾವು ಟ್ಯಾಬ್ ವಾಟರ್ ಹಾಕೋಬೇಕು. ಈ ಥರ ಅರ್ಧಕ್ಕೆ, ಇಲ್ಲಿ ಅರ್ಧಕ್ಕೆ ನಾವು ಟ್ಯಾಬ್ ವಾಟರ್ ಹಾಕೋಬೇಕು ಇದ್ರೊಳಗೆ. ಇನ್ನು ಇದಕ್ಕೆ ಫಿಲ್ಟರ್ ವಾಟರ್ ಹಾಕೋಬಾರ್ದು. ಫಿಲ್ಟರ್ ವಾಟರ್ ಹಾಕೊಂಡ್ರೆ ಮೊಳಕೆ ಬರಲ್ಲ. ಅದ್ರ ಸಲುವಾಗಿ ಟ್ಯಾಬ್ ವಾಟರು ಇದು ಲಾಸ್ಟಿಂದ್ರಾಗ ಈ ಥರ ಅರ್ಧಕ್ಕೆ ಹಾಕೋಬೇಕು. ಫುಲ್ ಭೀ ಹಾಕೋಬಾರ್ದು, ಅರ್ಧಕ್ಕೆ ಹಾಕೋಬೇಕು. ಇನ್ನು ಅರ್ಧಕ್ಕೆ ಹಾಕೊಂಡಿದ್ಮೇಲೆ ಇದ್ರ ಮೇಲೆ ನಾವು ಒಂದು ಬಾಕ್ಸ್ ಇರ್ತದಲ್ವ, ಅದು ಒಂದು ಬಾಕ್ಸ್ ತೊಗೊಂಡು ಇಟ್ಕೊಂಡು ಈ ಥರ ಇಟ್ಕೋಬೇಕು. ಇನ್ನೂ ಒಂದು ಸರ್ತಿ ತೋರಿಸ್ಲತ್ತೀನಿ ನೋಡಿರಿ. ಟ್ಯಾಬ್ ವಾಟರು ಅರ್ಧಕ್ಕೆ ಹಾಕೋಬೇಕು. ಇನ್ನು ಹಾಕ್ಕೊಂಡು ಇನ್ನೊಂದು ಬಾಕ್ಸ್ ಇಟ್ಕೊಂಡು ಇದಕ್ಕೆ ನಾವು ಹೆಸರು ತೊಳೆದು ಇಟ್ಕೊಂಡಿದ್ದೇವಲ್ವ, ಇನ್ನು ಕಡ್ಡಿ ಬೇಕಾದ್ರೂ ಹಾಕ್ಬೋದು, ಹೆಸರು ಹಾಕೋಬೋದು. ಇದು ಹಾಕ್ಕೋಬೇಕು. ಇನ್ನು ತೊಳೆದು ನೀರೆಲ್ಲ ಜಾನಿನ ಮೇಲೆ ಬೇಕಂದ್ರೆ ನೀವು ಬಟ್ಟೆಗೆ ಕ್ಲೀನ್ ಮಾಡ್ಕೋಬೋದು. ಹೆಸರು ನೀರು ಇರಬಾರ್ದು, ಡ್ರೈ ಇರಬೇಕು. ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಜಾನತನ ಇಟ್ಟಿದ ಮೇಲೆ ಇದು ರೆಡ್ ಕಲರ್ ಕಾಣತ್ತದಲ್ವ, ಅದ್ರ ಸುತ್ತಮುತ್ತ ಇಷ್ಟು ಗ್ಯಾಪ್ ಇರಬೇಕು. ಅದ್ರ ಫುಲ್ ಹಾಕಬಾರ್ದು. ರೆಡ್ ಪಾಯಿಂಟ್ ಅದಲ್ವ ಅದು ಬಟನ್ಗತ್ಲೆ, ಅದ್ರ ಬಲ್ಲಿ ಹಾಕಬಾರ್ದು, ಅದು ಸ್ವಲ್ಪ ಗ್ಯಾಪ್ ಇರಬೇಕು. ಅದ್ರ ಸಲುವಾಗಿ ನಾನು ಅದ್ರ ಬಲ್ಲಿ ಇಷ್ಟೊಂದು ಗ್ಯಾಪ್ ಕೊಟ್ಟೀನಿ. ಕೊಟ್ಟಿದ ಮೇಲೆ ಇನ್ನೊಂದು ಬಾಕ್ಸ್ ಇರ್ತದಲ್ವ, ಅದ್ರದ್ದು ಅಪೋಸಿಟ್ ಇಡ್ಲತ್ತೀನಿ. ಅಂದ್ರೆ ಇದು ರೆಡ್ ಬಟನ್ ಅದಲ್ವ, ಅದ್ರದ್ದು ಅಪೋಸಿಟ್ ಇಡ್ಲತ್ತೀನಿ. ಈ ಥರನೇ ಇಡಬೇಕು, ಇಲ್ಲ ಸೇಮ್ ಅದ್ರ ಮ್ಯಾಲೆ ಇಟ್ಟೇವಂದ್ರೆ ಮೊಳಕೆ ಬರಲು ಅಂತ. ಅದ್ರ ಸಲುವಾಗಿ ನಾನು ಇದ್ರ ಅಪೋಸಿಟ್ ಇಟ್ಟು, ಇನ್ನು ಮ್ಯಾಗಿಂದು ಬಾಕ್ಸ್ ಎಲ್ಲ ಇಟ್ಟು ಅದ್ರ ಅಪೋಸಿಟ್ ಇಟ್ಟಿದ್ಮೇಲೆ ಇದಕ್ಕೆ ಭೀ ಮತ್ತು ಹೆಸ್ರು ಉಳ್ಕಿ ಹೆಸ್ರು ಹಾಕ್ಲತ್ತೀನಿ. ಇದ್ರ ಬಲ್ಲಿ ಭೀ ರೆಡ್ ಇರ್ತದಲ್ವ, ಅದ್ರ ಬಲ್ಲಿ ಗ್ಯಾಪ್ ಕೊಡಬೇಕು ಕಂಪಲ್ಸರಿ. ಅದ್ರ ಸನಿ ಹಾಕ್ಕೊಂಡೇವಂದ್ರೆ ಮೊಳಕೆ ಬರಲ್ಲವು. ಸ್ವಲ್ಪ ಆದ್ರೆ ಸ್ವಲ್ಪ ಗ್ಯಾಪ್ ಇರಬೇಕು. ಅದ್ರ ಸಲುವಾಗಿ ನಾನು ಗ್ಯಾಪ್ ಕೊಟ್ಟು ಹಾಕೊಳತ್ತೀನಿ. ಇನ್ನು ಮತ್ತೆ ಮತ್ತೆ ತೋರಿಸ್ಲತ್ತೀನಿ. ಈ ಥರ ಹಾಕೊಂಡಿದ್ಮೇಲೆ ಡಬ್ಬಿ ಬಾಕ್ಸ್ ಮುಚ್ಚಿಟ್ಟು ನಾವು ಈ ಥರ ಗಾಳಿಗೆ ಬರ್ತದಲ್ವ, ಕಿಟಕಿ ಬಲ್ಲಾದ್ರೆ ಭೀ ಇಲ್ಲ ಹೊರಗಾದ್ರೆ ಭೀ ಅಲ್ಲಿ ಇಟ್ಟು ಬಿಡಬೇಕು. ನೆಕ್ಸ್ಟ್ ಡೇ ದಿನ ನೋಡ್ಬೋದು, ಒಂದು 6 ಗಂಟೆ ಹಂಗೆ ಆಗಿದ್ಮೇಲೆ ಮೊಳಕೆ ಬರ್ತಾವ. ಇನ್ನು ನಾನು ಮಧ್ಯಾಹ್ನ ನೈಟ್ ಹಂಗೆ ನೆನಿಕ್ಕಿದ, ನೆಕ್ಸ್ಟ್ ಡೇ ಮಧ್ಯಾಹ್ನ ಇದ್ರಲಿಂತ ಏನಾರ ಸ್ನ್ಯಾಕ್ಸ್ recipe ಮಾಡಮಂತಂದು ತೆಗಿಲತ್ತೀನಿ. ಇನ್ನು ಇದಕ್ಕೆಲ್ಲ ಒಂದು 6-7 ಗಂಟೆ ಆಗ್ಯದ, 6-7 ಗಂಟೆಕಿನ್ನ ಹೆಚ್ಚಿಗೆ ಆಗ್ಯದ. ಯಾಕಂದ್ರೆ ನಾನು ಮಾರ್ನಿಂಗ್ ನೋಡೀನಿ, ಆಲ್ರೆಡಿ ಮೊಳಕೆ ಬಂದೀವು. ನನಗೆ ನೆಕ್ಸ್ಟ್ ಡೇ ಮಧ್ಯಾಹ್ನ ಸ್ನ್ಯಾಕ್ಸ್ ಟೈಮ್ ಮಾಡ್ಬೇಕಂತಂದು ತೆಗಿಲತ್ತಿದ. ನೋಡ್ಬೋದು ಯಾವ ಥರ ಮೊಳಕೆ ಬಂದದ. ಒಂದು ದಿನ ಭೀ ಹತ್ತಿಲ್ಲ, ಒಂದು ಅರ್ಧ ದಿನದಾಗ ಮೊಳಕೆ ಬಂದವ. ನೈಟ್ ಹಾಕೀನಿ, ಮಧ್ಯಾಹ್ನ ಟೈಮಿಗೆ ನೋಡೀನಿ ಅಷ್ಟೇ. ಒಂದು ಇನ್ನು ನಿಮಗೆ ಬೇಕು ನೆಕ್ಸ್ಟ್ ಡೇ ಅಂದ್ರೆ ಮತ್ತೆ ಇನ್ನು ಇಷ್ಟು ನೆನಿಕ್ಕೊಂಡು ಮತ್ತೆ ಹಾಕೋಬೋದು, ಇವು ತೆಕ್ಕೊಂಡು ಈ ಥರ ಮಾಡ್ಬೋದು. ಇನ್ನು ಈಸಿಯಾಗಿ ಆಯ್ತದ. ಬಟ್ಟೆಗಂತೂ ಆಗಲ್ಲ, ಯಾಕಂದ್ರೆ ಒಂದು 2 ದಿನ ಟೈಮ್ ತೊಗೊತದ. ನಾನು ಸ್ಟಾರ್ಟಿಂಗ್ದಾಗ ಬಟ್ಟೆಗೆ ನೆನಿಕ್ಕಿನಿ, ಬಟ್ಟೆ ಭೀ ಹಾಳಾಯ್ತು, ಇನ್ನು ನೆಂದು ನೆಂದು ಕೊಳ್ತೋಯ್ತಿವು. ಅದ್ರ ಸಲುವಾಗಿ ನಾನು ಇದು ಬಾಕ್ಸ್ ತೊಗೊಂಡೀನಿ. ಇನ್ನು ನಾನು ಇದು ಬಾಕ್ಸ್ ತೊಗೊಂಡಿದ್ಮೇಲೆ ಇನ್ನೂ ಎರಡು ತೊಗೊಂಡೀನಿ. ನಾನು ಚಂದದ ನೀನು ಮೊಳಕೆ ಎಲ್ಲ ಬಂದು ಹೊಂಟವ ಅಂತಂದು ತೋರ್ಸಿದ್ಮೇಲೆ ಇನ್ನೊಂದು ಎರಡು ಬಾಕ್ಸ್ ತೊಗೊಂಡೀನಿ. ಅಂದ್ರೆ ಬಾಜುದವ್ರಿಗೆ ನಂದು ನೋಡಿ ಅವರು ನನಗೆ ಭೀ ತೊಗೊ ಅಂದಿದ್ದ ಸಲುವಾಗಿ ನಾ ತೊಗೊಂಡೀನಿ. ಇದ್ರ ರೇಟೇನು ಅಷ್ಟೊಂದಿಲ್ಲ, ನಾನು ಆಫರ್ದಾಗ ಏನೋ ತೊಗೊಂಡೀನಿ. ಕಂಪಲ್ಸರಿ ನಾನು ಆಫರ್ ಇದ್ರೇ ತೊಗೋತೀನಿ ಆನ್ಲೈನ್ದಾಗ ಯಾವ್ದು ಭೀ ಆಗಲಿ. ಅದ್ರ ಸಲುವಾಗಿ 300ಗೆ ಎರಡು ಬಂದಿವು. ಇನ್ನು ನಾವೊಂದು, ನಮ್ಮದು ಓನರಿಗೊಂದು ಹಿಂಗೆ ಏನರ ಡಬಲ್ ಆಫರ್ ಇತ್ತು ಅಂದ್ರೆ ಅವರಿಗೊಂದು ನಂಗೊಂದು ಹಿಂಗೆ ತೊಗೋತೀವಿ. ಹಾಗಾಗಿ ಇನ್ನು ಇಬ್ಬರು ತೊಗೊಂಡಿದ್ದೇವೆ. ಇನ್ನು ಇದು ತೊಗೊಂಡಿದ್ಮೇಲೆ ಭೀ ಮತ್ತೊಬ್ರಿಗೆ ಈಸ್ಕೊಟ್ಟೀನಿ, ನಾನೇ ಈಸ್ಕೊಟ್ಟೀನಿ. ಇನ್ನು ಇದು ಮೊಳಕಿದ recipe ಮಾಡಬೇಕಲ್ವ, ಇದು ಯಾವ ಥರ ಮಾಡ್ತೀವಿ ಅಂತಂದು ತೋರಿಸ್ಲತ್ತೀನಿ. ನಾನು ಆಲ್ರೆಡಿ ಇದಕ್ಕೂ ಮೊಳಕೆ ಬಂದೀವಲ್ವ, ಒಂದು ಡಬ್ಬಿದಷ್ಟು ಮೊಳಕೆ ತೆಕ್ಕೊಂಡಿನಿ, ಹೆಸ್ರು ಮೊಳಕೆ. ಇನ್ನು ಕಡ್ಡಿ ಭೀ ಮಾಡ್ಬೋದು. ನಾನು ಇವತ್ತು ಹೆಸ್ರು ಮೇಲೆ ನೆನೆಕಿನಲ್ವ, ಅದ್ರ ಸಲುವಾಗಿ ಹೆಸ್ರದ್ದೇ ಮಾಡ್ಲತ್ತೀನಿ. ಇನ್ನು ನಾನು ಇದಕ್ಕೆ ಆಲ್ರೆಡಿ ಸ್ವೀಟ್ ಕಾರ್ನ್ ಕುದಿಸಿಟ್ಕೊಂಡೀನಿ. ಕುದಿಸಿ ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಅದೆಲ್ಲ ಕಟ್ ಮಾಡಿಕೊಂಡು ಕರಿಬೇವು ಅದು ತಂದು ಇಟ್ಕೊಂಡೀನಿ. ಇದಕ್ಕೆ ಪ್ಯಾನ್ ಮಾಡ್ಲತ್ತೀನಿ. ಇನ್ನು ಡೈರೆಕ್ಟ್ ಹೀಗೆ ಮೊಳಕೆ ತಿನ್ಬೋದು. ಡಯಟು ಅವರು ಮಾಡ್ತಾರಲ್ವ, ಡೈರೆಕ್ಟ್ ಮೊಳಕೆ ತಿನ್ಬೋದು. ಇನ್ನು ಇದಕ್ಕೆ ನಮಗೆ ಏನಾರ ಸಲಾಡ್ಗತ್ಲೆ ಮಾಡ್ಕೋತೀನಿ ಅಂದ್ರೆ ಭೀ ಸಲಾಡ್ ಮಾಡ್ಕೋಬೋದು. ಡಯಟ್ ಇದ್ದವ್ರಿಗೆ ಸೂಪರ್ ಇರ್ತದೆ. ಇನ್ನು ಹೆಲ್ದಿ ಜಲ್ದಿ ವೇಟ್ ಲಾಸ್ ಆಯ್ತದ. ಇನ್ನು ನಾನು ಡೈರೆಕ್ಟ್ ಭೀ ತಿಂತೀನಿ, ಈ ಥರ ಭೀ ಮಕ್ಕಳಿಗಂತೂ ಈ ಥರ ಮಾಡಿಕೊಡ್ತೀನಿ. ಇನ್ನು ಸ್ವೀಟ್ ಕಾರ್ನು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ತೊಗೊಂಡು ಇಟ್ಕೊಂಡೀನಿ. ಈ ಕಡೆ ಪ್ಯಾನ ಇಟ್ಕೊಂಡು ಇನ್ನು ಇದಕ್ಕೆ ಹೆಸ್ರು ಮೊಳಕೆ ತೊಳೆದು ಇಟ್ಕೊಂಡೀನಿ, ನೋಡ್ಬೋದು. ಇನ್ನು ನೀರು ಜಾನ್ಬೇಕಲ್ವ, ಅದ್ರ ಸಲುವಾಗಿ ಈ ಕಡೆ ಪ್ಯಾನ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ, ಜಾಸ್ತಿ ಇಲ್ಲ, ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿನೇ ಹಾಕ್ಕೊಂಡಿನಿ ಎಣ್ಣೆ. ಅಷ್ಟೊಂದು ಎಣ್ಣೆಲಿಂತ ಆಗಲ್ಲ.
ಇನ್ನು ನಾವು ಇದು ಸಲಾಡ್ ಗತ್ಲೆ ಅಂದ್ರೆ ಇದಕ್ಕೆ ನಾವು ಸೌಂತಿಕಾಯಿ ಇರ್ತದಲ್ವ, ಕುಕುಂಬರು, ಕುಕುಂಬರ್ ಸಣ್ಣದಾಗಿ ಕಟ್ಟಿ ಮಾಡಿಟ್ಕೋಬೇಕು. ಟಮಾಟ, ಉಳ್ಳಾಗಡ್ಡಿ ಇವೆಲ್ಲ ಕಟ್ ಮಾಡಿ ಇಟ್ಕೊಂಡು ಡೈರೆಕ್ಟ್ ಎಲ್ಲ ಮಿಕ್ಸ್ ಹಾಕಿ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇರ್ತದಲ್ವ, ಅದು ಹಾಕ್ಕೊಂಡು ಡೈರೆಕ್ಟ್ ತಿನ್ಬೋದು. ನಾನಂತೂ ಕಂಪಲ್ಸರಿ ಅದೇ ಥರ ತಿಂತೀನಿ, ಯಾಕಂದ್ರೆ ಡಯಟಿಂಗ್ ಟೈಮ್ ಅಲ್ವಾ, ಅದ್ರ ಸಲುವಾಗಿ. ಇನ್ನು ಈಗಂತೂ ಮಕ್ಳಿಗೆ ಮಾಡ್ಲತ್ತೀನಿ ಸ್ನ್ಯಾಕ್ಸು, ಅಮ್ಮು ಬರತನ ಮಾಡಮಂತಂದು ಮಾಡ್ಲತ್ತೀನಿ. ಇನ್ನು ಎಣ್ಣೆ ಕಾದಿದ ಮೇಲೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಗೋಲ್ಡನ್ ಕಲರ್ ಬರತನ ಹುರ್ಕೋಬಾರ್ದು, ಯಾಕಂದ್ರೆ ನಮ್ಗೆ ಉಳ್ಳಾಗಡ್ಡಿ ತಿಲ್ಲತ್ತರ ಕ್ರಿಸ್ಪಿಯಾಗಿ ಬರ್ಬೇಕು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಹುರ್ಕೋಬೇಕು. ಇನ್ನು ಬೇಕಂದ್ರೆ ಇದಕ್ಕೆ ಸಣ್ಣದಾಗಿ ಕ್ಯಾರೆಟು ಅದು ಕಟ್ ಮಾಡ್ಕೋಬೇಕು, ಕೀರ ಕಟ್ ಮಾಡ್ಕೋಬೇಕು, ಎಲ್ಲ ಹಾಕೋಬೋದು. ಈ ಥರ ಭೀ ಸ್ಯಾಲಡ್ ಥರ ಭೀ ಹಾಕೋಬೋದು, ಇದ್ರಾಗ ಭೀ ಹಾಕೋಬೋದು. ಬಟ್ ನಾನು ಏನೂ ಹಾಕೊಳತ್ತಿಲ್ಲ, ಸ್ವೀಟ್ ಕಾರ್ನ್ ಅಷ್ಟೇ ಹಾಕಿ ಮಾಡ್ಲತ್ತೀನಿ. ಇನ್ನು ಇದಕ್ಕೆ ನಾನು ಕರಿಬೇವು ಹಾಕೊಳತ್ತೀನಿ. ಕರಿಬೇವು ಅಂತೂ ತಿಂಬ ಪರಿ ಟೇಸ್ಟ್ ಸೂಪರ್ ಇರ್ತದೆ. ಕಂಪಲ್ಸರಿ ಎಷ್ಟು ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಕರಿಬೇವು ಹಾಕೋಬೋದು. ನಮ್ಮ ಮನ್ಯಾಗಂತೂ ಈ ಥರ ಮಾಡಿದಾಗ ಕರಿಬೇವು ಡೈರೆಕ್ಟ್ ತಿಂದು ಹಾಕ್ತೇವೆ, ಹಾಗಾಗಿ ಕರಿಬೇವು ಅದು ಹಾಕೊಳತ್ತೀನಿ. ಕರಿಬೇವು, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಚಂದ ಫ್ರೈ ಆಗಿದ್ಮೇಲೆ ಮೊಳಕೆ ಮಾಡಿಟ್ಕೊಂಡಿನಲ್ವ ಹೆಸರು, ಅವು ಹಾಕೊಳತ್ತೀನಿ. ಅವು ಹಾಕ್ಕೊಂಡು ಚಂದ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಹಸಿ ವಾಸನೆ ಹೋಗಬೇಕು ಅದರೊಳಗಿಂದು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮೇಲೆ ಚಂದ ಫ್ರೈ ಮಾಡ್ಕೋಬೇಕು. ಹೀಗಿಲ್ಲ ಅಂದ್ರೆ ಸ್ವಲ್ಪ ಫಸ್ಟ್ ಹುರ್ಕೊಂಡು ಮಾಡ್ಬೋದು. ಸ್ವಲ್ಪ ಇದೇ ಪ್ಯಾನ್ನಾಗ ಸ್ವಲ್ಪ ಮೊಳಕೆ ಅವೆಲ್ಲ ಹಾಕ್ಕೊಂಡು ಹುರ್ಕೋಬೇಕು, ಹುರ್ಕೊಂಡೇ ಮಾಡ್ಬೋದು. ನಾನಿಲ್ಲ ಇದೇ ಡೈರೆಕ್ಟ್ ಹಿಂಗೆ ಹಾಕೊಂಡಿದ್ಮೇಲೆ ಒಂದು ಸ್ವಲ್ಪ ಫ್ರೈ ಅಲ್ಲಾಗಿ ಬಿಡ್ತೀನಿ ಹಸಿ ವಾಸನೆ ಹೋಗೋತನ. ಇನ್ನು ಆ ಕಡೆ ಸ್ವಲ್ಪ ಕಲಸ್ಕೊಂಡಿದ್ಮೇಲೆ ಇನ್ನು ಬ್ಲ್ಯಾಕ್ ಸಾಲ್ಟ್ ಇರ್ತದಲ್ವ, ಒಂದು ಅರ್ಧ ಚಮಚಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಲತ್ತೀನಿ. ಬ್ಲ್ಯಾಕ್ ಸಾಲ್ಟು ಇದು ಡಯಟಿಂಗು ಅದು ಮಾಡೋರು ತೋತಾರಲ್ವ, ಅದ್ರ ಸಲುವಾಗಿ. ಇನ್ನು ಟೇಸ್ಟ್ ಭೀ ಬೇರೆ ಇರ್ತದೆ ಬ್ಲ್ಯಾಕ್ ಸಾಲ್ಟ್ ಹಾಕೋದ್ಲಿಂದ. ಅದ್ರ ಸಲುವಾಗಿ ಒಂದು ಅರ್ಧ ಚಮಚಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ಮೇಲೆ ಜರ ಮಿಕ್ಸ್ ಮಾಡ್ಕೊಳತ್ತೀನಿ. ಇನ್ನು ಇದಕ್ಕೆ ನಾನು ಮತ್ತು ನಾರ್ಮಲ್ ಸಾಲ್ಟ್ ಭೀ ಹಾಕೋತೀನಿ, ಯಾಕಂದ್ರೆ ಇದ್ರದ್ದು ಓನ್ಲಿ ಬ್ಲ್ಯಾಕ್ ಸಾಲ್ಟಿಂದು ಸ್ವಲ್ಪ ಸ್ವಲ್ಪ ಹಾಕೊಂಡಿನಲ್ವ, ಅದು ಸ್ವಲ್ಪ ಹಾಕೊಂಡ್ರೆ ಎರಡು ಭೀ ಕಂಬೈಂಡ್ ಆಯ್ತದ ಅಂತಂದು ಅದ್ರ ಸಲುವಾಗಿ ಒಂದು ಸ್ವಲ್ಪ ಚಂದ ಫ್ರೈ ಮಾಡ್ಕೊಂಡಿನಿ ಎಲ್ಲ ಸಾಲ್ಟು ಮಿಕ್ಸ್ ಆಗತನ. ಮಿಕ್ಸ್ ಆಗಿದ್ಮೇಲೆ ಇನ್ನು ನಾರ್ಮಲ್ ಸಾಲ್ಟ್ ಒಂದು ಅರ್ಧ ಚಮಚ ಹಾಕೊಳತ್ತೀನಿ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋತನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನು ಡೈರೆಕ್ಟ್ ಸ್ವೀಟ್ ಕಾರ್ನ್ ಕುದಿಸಿಟ್ಕೊಂಡಿದ್ದೇವಲ್ವ, ಅದು ಸ್ವೀಟ್ ಕಾರ್ನ್ ಹಾಕ್ಕೋಬೇಕು. ಈ ಥರ ಸ್ವೀಟ್ ಕಾರ್ನ್ ಹಾಕೊಂಡು ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಬೇರೆ ಇರ್ತದೆ. ನೀವು ಭೀ ಟ್ರೈ ಮಾಡಿ ನೋಡಿರಿ, ಯಾಕಂದ್ರೆ ನಾನು ಕಂಪಲ್ಸರಿ ಮಕ್ಕಳಿಗಂತ ಇದೇ ಥರ ಮಾಡಿಕೊಡ್ತೀನಿ. ಸ್ವೀಟ್ ಕಾರ್ನ್ ಹಾಕಿ ಮಾಡೋದ್ರಲಿಂತ ತಿಂತಾರೆ ಮಕ್ಕಳು ಭೀ, ಟೇಸ್ಟ್ ಬೇರೆಯೇ ಇರ್ತದೆ. ಅದ್ರ ಸಲುವಾಗಿ ಇನ್ನು ಇದು recipe ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಇನ್ನು ನಾನು ಈ ಮೊಳಕೆ ಮಾಡೋ ಬಾಕ್ಸ್ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ನೀವು ಭೀ ತೊಗೋರಿ. ಇನ್ನು ನಾನು ಆನ್ಲೈನ್ದಾಗ ತೊಗೊಂಡೀನಿ, ನೀವು ಭೀ ಸರ್ಚ್ ಮಾಡಿ ತೊಗೋಬೋದು. ನನ್ನ ಬಲ್ಲಂತೂ ಲಿಂಕ್ ಇಲ್ಲ.
ಇನ್ನು ಇದೆಲ್ಲ ಚಂದ ಫ್ರೈ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮೇಲೆ ಚಂದ ಹುರ್ಕೋಬೇಕು. ಹುರ್ಕೊಂಡಿದ್ಮೇಲೆ ಅಂದ್ರೆ ಸ್ವಲ್ಪ ಟೇಸ್ಟ್ ಇರ್ತದೆ ಗರಂ ಗರಂ ತಿನ್ಲಾಕ. ಈ ಥರ ಎಲ್ಲ ಟೇಸ್ಟಲ್ಲಿ ಮಾಡೋದ್ರಲಿಂತ ಕಲರ್ಫುಲ್ಲಾಗಿ ಕಾಣ್ತದೆ ಸ್ವೀಟ್ ಕಾರ್ನ್ ಹಾಕ್ಕೊಂಡು ಮಾಡೋದ್ರಲಿಂತ. ಅದ್ರ ಸಲುವಾಗಿ ಒಂದೆರಡು ನಿಮಿಷ ಹಂಗೆ ಬಿಟ್ಟಿನಿ. ಬಿಟ್ಟಿದ್ಮೇಲೆ ಸ್ವಲ್ಪ ಮೆತ್ತಗಾಯ್ತವಲ್ವ, ಆವಾಗ ಒಂದೆರಡು ನಿಮಿಷ ಹಂಗೆ ಮೀಡಿಯಮ್ ಫ್ಲೇಮ್ ಮೇಲೆ ಬಿಟ್ಟಿದ್ಮೇಲೆ ಈ ಥರ ಚಂದ ಫ್ರೈ ಆಗ್ಯಾವ ಸ್ವೀಟ್ ಕಾರ್ನು ಮತ್ತು ಮೊಳಕೆ ಕಾಳು. ಅದ್ರ ಚಂದ ಫ್ರೈ ಆಗಿದ್ಮೇಲೆ ನಾನು ಇದು ತೊಗೊಂಡು ಪ್ಲೇಟ್ನಾಗ ಹಾಕೊಲತ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರು ಅದು ಹರಲ್ವ ತಿಂತಾರಂತಂದು ಪ್ಲೇಟ್ನಾಗ ಹಾಕ್ಕೊಂಡು ತೆಗಿಲತ್ತೀನಿ. ಇನ್ನು ಈ ಥರ ಮಾಡ್ಕೊಂಡು ನೋಡಿರಿ, ಸೂಪರ್ ಟೇಸ್ಟ್ ಇರ್ತದೆ. ಇನ್ನು ಮಾಡಿಕೊಂಡು ನನಗೆ ಭೀ ಹೇಳ್ರಿ ಯಾವ ಥರ ಆಗ್ಯದ ಅಂತಂದು. ಇನ್ನು ನಾನು ಇವೆಲ್ಲ ಹಾಕ್ಕೊಂಡು ನಮ್ಮ ಮನೆಯವ್ರಿಗೆ ಅದು ಕೊಡ್ಲತ್ತೀನಿ, ತಿನ್ಲತ್ತಾರ. ಇನ್ನು ನಾನು ಫಸ್ಟ್ ನಾನೇ ತಿನ್ಲತ್ತೀನಿ ಅವ್ರಿಗಿಂತ ಮುಂಚೆ. ಯಾಕಂದ್ರೆ ಆಲ್ರೆಡಿ ನನಗೆ ಭೀ ಹಸಿವು ಆಗ್ಯವು, ಇನ್ನು ಬೇರೆ ಎಲ್ಲ ಕೆಲಸ ಮಾಡತ್ತನ. ಹಾಗಾಗಿ ಇನ್ನು ಜಾನು ನೋಡಿರಿ, ನಾ ತಿನ್ಸುರು ತಿಂಬಲಾಗ್ಯಳು, ಅವ್ರ ಪಪ್ಪ ತಿನ್ಸುರಂತೂ ತಿನ್ಲತ್ತಿಳು. ಅದ್ರ ಸಲುವಾಗಿ ನಾನು ಒಲ್ಲ ಅಂತ ನಾವು ತಿನ್ಸುರು. ಊಟದ ಒಂದೊಂದು ಸರ್ತಿ ಆಕಿಂದು ಇಷ್ಟ, ಯಾರು ತಿನ್ಸುರು ಯಾವಾಗ ತಿಂತಾಳೋ ಗೊತ್ತಾಗಲ್ಲ. ಹಾಗಾಗಿ ಇನ್ನು ಸ್ವೀಟ್ ಕಾರ್ನ್ ಇರ್ತಾವಲ್ವ, ಕಂಪಲ್ಸರಿ ತಿಂತಾರೆ ಇಬ್ಬರು. ಇದ್ರೊಳಗಿನ ಸ್ವೀಟ್ ಕಾರ್ನ್ ಆರಿಸ್ಕೊಂಡು ತಿಂತಾಳೆ. ಮೊಳಕೆ ಅಂದ್ರೆ ಡೈರೆಕ್ಟ್ ತಿಂತಾರೆ ಇಬ್ಬರು ಮಕ್ಕಳು. ಹಾಗಾಗಿ ನಾನು ಕಂಪಲ್ಸರಿ ಮಾಡ್ತೀನಿ. ಇನ್ನು ಸ್ನ್ಯಾಕ್ಸ್ ಭೀ ಕೊಡ್ತೀನಿ ಅದೇ ಥರ. ನೋಡ್ಲತ್ತೀರಲ್ಲ, ನಾನು ತಿನ್ಸುರು ತಿಂಬಲಾಗ್ಯಳು ಜಾನು, ನಮ್ಮ ಮನೆಯವ್ರು ತಿನ್ಸುರು ಹೆಂಗೆ ತಿನ್ಲತ್ತಾಳ ಅಂತಂದು. ಅದಕ್ಕೆ ಈ ಥರ ಯಾವ್ದೋ ಹೆಲ್ದಿ ಫುಡ್ಡಾಗಿ ಮಾಡಿಕೊಡ್ಬೇಕು ಮಕ್ಕಳಿಗೆಲ್ಲ. ನಾನು ಕಂಪಲ್ಸರಿ ಮಾಡಿಕೊಡ್ತೀನಿ, ನೀವು ಭೀ ಮಾಡಿಕೊಡ್ತೀರಿಲ್ಲ ಅಂತ ನನಗೆ ಕಮೆಂಟ್.